ಸರ್ಕಾರಿ ಸೇವೆಯನ್ನು ಮುಗಿಸಿ ಈ ದಿನ ನಿವೃತ್ತಿಯಾಗಿದ್ದೀನಿ. ಹಲವಾರು ಘಟಕಗಳಲ್ಲಿ ಕೆಲಸ ಮಾಡಿದ್ದೀನಿ. ಯಾರಿಗೆ ನಿಷ್ಠೆ ಇರುತ್ತೆ, ಕರ್ತವ್ಯ ನಿಷ್ಠೆ ಇರುತ್ತೆ ಮತ್ತು ಕತ್ ಕರ್ತವ್ಯದಲ್ಲಿ ಉತ್ತಮವಾದ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಇರುತ್ತೆ, ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಿಜವಾಗ್ಲೂ ಜಯ ಸಂದಿಸುತ್ತೆ. ನಾಲ್ಕು ವರ್ಷ ಸರ್ಕಾರಿ ಸೇವೆಯನ್ನು ಮುಗಿಸಿ ಈ ದಿನ ನಿವೃತ್ತಿಯಾಗಿದ್ದೀನಿ. ನಾನು ಹಲವಾರು ಘಟಕಗಳಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲ ಕೆಲಸದ ಜಾಗದಲ್ಲೂ ಮತ್ತು ಸಂದರ್ಭದಲ್ಲೂ ಉತ್ತಮ ಸಹಕಾರವನ್ನು ನನ್ನ ಸಹಪಾಠಿಗಳು ನೀಡಿದ್ದಾರೆ ಮತ್ತು ಮೇಲಧಿಕಾರಿಗಳು, ಮಂತ್ರಿಗಳು ಎಲ್ಲರೂ ಒಂದು ಉತ್ತಮ ಸೇವೆ ಸೇವೆ ಸಲ್ಲಿಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಈ ದಿನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ಈ ನಮ್ಮ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಮಂತ್ರಿಗಳಾದಂಥ ಸಚಿವರಾದಂತಹ ಶ್ರೀ ಕೃಷ್ಣ ಬೈರೇಗೌಡರು ಹಾಗೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಶ್ಮಿ ಮಹೇಶ್ರವರು ಮತ್ತು ನನ್ನ ಎಲ್ಲ ಸಿಬ್ಬಂದಿ ವರ್ಗದವರು ಯಾರು ನನಗೆ ಈ ಎರಡೂವರೆ ಎರಡು ಕಾಲು ವರ್ಷ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ ಮತ್ತು ಉತ್ತಮ ಸೇವೆಯನ್ನು ನಾನು ಸಮಾಜಕ್ಕೆ ಮತ್ತು ರಾಜ್ಯಕ್ಕೆ ನೀಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಮತ್ತು ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಈ ದಿನ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ.
ಮೇಡಮ್, ಎಲ್ಲೆಲ್ಲಿ ಸೇವೆ ಮಾಡಿದ್ದೀರಾ? ಹುಬ್ಳಿ ಆಗಿರ್ಬೋದು, ಧಾರವಾಡ ಆಗ್ಬೋದು, ಅದ್ರ ಬಗ್ಗೆ ಒಂದು ಎರಡು.
ಇಲ್ಲ, ನಾನು ಆ ಥರ ಎಲ್ಲೂ ಸೇವೆ ಮಾಡಿಲ್ಲ. ನಾನು ಮಾಡಿರೋದು ಬರೀ ವಾರ್ತಾ ಇಲಾಖೆಯಲ್ಲಿ ಜಂಟಿ ನಿರ್ದೇಶಕರಾಗಿದ್ದೆ. ಮುಖ್ಯಮಂತ್ರಿ ಕಚೇರಿಗಳಲ್ಲಿ ನಾನು ಮತ್ತು ಮುಖ್ಯಮಂತ್ರಿಗಳ ಸ್ಪೆಷಲ್ ಆಫೀಸರ್ ಮತ್ತು ಓ ಎಸ್ ಡಿ ಆಗಿದ್ದೆ ಮತ್ತು ಮುಷ್ ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದ್ದೇನೆ. ಮತ್ತು ರಾಮನಗರದಲ್ಲಿ ಡೆಪ್ಟಿ ಕಮಿಷನರ್ ಆಗಿ, ತುಮಕೂರಿನಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ, ಎಲೆಕ್ಷನ್ ಕಚ್ ಕಮಿಷನ್ನಲ್ಲಿ ಅಡಿಷ್ನಲ್ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಆಗಿ ಮತ್ತು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ನಿನ ಮಿಷನ್ ಡೈರೆಕ್ಟರ್ ಆಗಿ, ಸಕಾಲ ಮಿಷನ್ನಲ್ಲಿ ಅಡಿಷ್ನಲ್ ಮಿಷನ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೇನೆ. ಈ ಎಲ್ಲ ಮೂವತ್ತ್ನಾಲ್ಕು ವರ್ಷದ ಸೇವೆ ನನಗೆ ಮುಗಿದಿದೆ, ನಿನ್ನೆಗೆ ಮುಗಿದಿದೆ.
ಮೇಡಮ್, ಯಂಗ್ಸ್ಟರ್ಸ್ಗೆ ಮತ್ತೆ ಅಪ್ಕಮಿಂಗ್ ಸಬ್ ರಿಜಿಸ್ಟರ್ಸ್ಗೆ ಮತ್ತೆ ಇವಾಗ ಟೆಕ್ನಾಲಜಿ ಎಲ್ಲ ಇಂಪ್ಲಿಮೆಂಟ್ ಮಾಡಿದರೆ, ಕಾವೇರಿ ಟು ಎಲ್ಲ ಮಾಡಿದ್ರು, ಸೊ ಯಂಗ್ಸ್ಟರ್ಸ್ಗೆ ಮತ್ತೆ ನೆಕ್ಸ್ಟ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್, ನಿಮ್ಮೊಂದು ಸಲಹೆ?
ಹ್ಞೂ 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 ಒಂದು, there is no shortcut to hard work. ಯಾವುದೇ ಒಂದು ವಾಮ ಮಾರ್ಗ ಇಲ್ಲ.
ಕಠಿಣವಾದ ಒಂದು ಶ್ರಮವನ್ನು ನಾವು ಪಡಬೇಕಾಗತ್ತೆ. ಯಾರಿಗೆ ನಿಷ್ಠೆ ಇರುತ್ತೆ, ಕರ್ತವ್ಯ ನಿಷ್ಠೆ ಇರುತ್ತೆ ಮತ್ತು ಕತ್ ಕರ್ತವ್ಯದಲ್ಲಿ ಉತ್ತಮವಾದ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಇರುತ್ತೆ, ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಿಜವಾಗ್ಲೂ ಜಯ ಸಂಧಿಸುತ್ತೆ. ಹಾಗಾಗಿ ಕರ್ತವ್ಯದ ಕಡೆ ಗಮನ ಇರಲಿ ಮತ್ತು ಸರ್ಕಾರಿ ಸೇವೆಯಲ್ಲಿ ನಾವು ಒಂದು ಆಯಕಟ್ಟಿನಲ್ಲಿ ಆಯಾಮದಲ್ಲಿ ಕೆಲಸ ಮಾಡಬೇಕಾಗತ್ತೆ, ಒಂದು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಆ ಚೌಕಟ್ಟಿನ ಯಾವಾಗಲೂ ನಾವು ಮರಿಬಾರ್ದು. ಆ ಚೌಕಟ್ಟಿನಲ್ಲಿ ನಾವು ಯಾವತ್ತೂ ಕೆಲಸ ಮಾಡಿ, ಮತ್ತು ನಮಗೆ ಕೆಲಸದ ಒಂದು ಇದ್ದೇ ಇರುತ್ತೆ, ಈ ಇಷ್ಟು ಕೆಲಸ ಈ ಅಂತ ನೀವು ನಿರ್ದಿಷ್ಟವಾಗಿರುತ್ತೆ. ನಮಗೆ ನಮ್ಮ ಶ ಇದಕ್ಕೆ ಮೀರಿ ನಾವು ಉತ್ತಮ ಸೇವೆಯನ್ನು ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ, ನಮಗೆ ಸಂಬಳ ಕೊಡ್ತಾ ಇರೋದೇ ಸಾರ್ವಜನಿಕರು. ಸೊ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನು ಮತ್ತು ಉತ್ತಮ ಒಂದು, ಈ ದಿನ ನಮಗೆ ಟೆಕ್ನಾಲಜಿಕಲ್ ಯುಗ ಆಗಿದೆ. ಹಾಗಾಗಿ ಸ್ವಲ್ಪ ಟೆಕ್ನಾಲಜಿಕಲಿ ಜನರಿಗೂ ಅವರವ್ರ ಮನೆ ಬಾಗಿಲಲ್ಲೇ ಎಲ್ಲ ಸೇವೆಯನ್ನು ಅವರಿಗೆ ಸ ಸಿಗುವ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ರೆ ನಮಗೆ ಮಾಡೋದು ಉತ್ತಮ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಒಂದು
ಮಾಡಬೇಕು ಅಂತೇಳಿ ಮೇಡಮ್, ನಮ್ಮ ಜಯದೇವ್ ಅವರಿಗೆ ಒಂದು ಸನ್ಮಾನವನ್ನು ತಾವು ಮಾಡಬೇಕು ತಮ್ಮ ಕೈಯಿಂದ.
ಅವ್ರ ನಿವೃತ್ತಿ ಜೀವನ ಸುಖವಾಗಿರಲಿ, ಇದಾಗಲಿ ಅಂತ ನಾನು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಕೂತ್ಕೊಳ್ಳಿ ಜಯದೇವ್ ಅವರೇ.
ನಾನು ಚಿಕ್ಕಬಳ್ಳಾಪುರ ಸಬ್ ರಿಜಿಸ್ಟ್ರಾರ್ ಇದ್ದೀನಿ, ಪ್ರಭಾಕರ್ ನಾಯ್ಕ್ ಅಂತ.
ಸಾರ್ಥಕ ಸಿರಿ ಪುಸ್ತಕ.
ಮೇಡಮ್ ಅವರು ನಿಮ್ಮ ಬಾಂಧವ್ಯ ಯಾವ ಥರ ಇತ್ತು ಸರ್?
ಸರ್, ಅವ್ರು ನಮಗೆಲ್ಲ ಒಂದು ತಾಯಿ ಥರ ಇದ್ದರು. ನಮ್ಮ ವ್ಯಾಲ್ಯೂಯೇಷನ್ ಇದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಕಾವೇರಿ ಟು ಇಂಪ್ಲಿಮೆಂಟೇಷನ್ ಬಗ್ಗೆ ಚಿಕ್ಕಬಳ್ಳಾಪುರ ವಿಸಿಟ್ ಮಾಡಿಬಿಟ್ಟು ಒಳ್ಳೆಯದಾಗಿ ನಮಗೆ ಸಹಕಾರ ಕೊಟ್ಟು ಇದು ಮಾಡಿದ್ದಾರೆ.
ಸೊ ಈ ಸಂದರ್ಭದಲ್ಲಿ
ಒಳ್ಳೆಯದಾಗಲಿ ಅವ್ರಿಗೆ, ಒಳ್ಳೆಯದಾಗಲಿ, ನಿವೃತ್ತಿ ದೊಡ್ಡದಾಗಲಿ
ಜಯದೇವ್ ಅವರಿಗೆ
ಈಗ ಮೇಡಮ್ ಅವ್ರದ್ದು ಇವತ್ತು ಬೀಳ್ಕೊಡುಗೆ ಇದೆ, ತಾವೆಲ್ಲ ಏನು ಹೇಳ್ತೀರಾ?
ಸನ್ಮಾನವನ್ನ ನೀಡ್ತಾ ಇದ್ದೇವೆ.
ಸರ್. ಅವ್ರ ಮುಂದಿನ ಜೀವನ ಒಳ್ಳೆಯದಾಗಲಿ, ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಬಯಸ್ತೀವಿ, ಶುಭಾಶಯ ಕೋರ್ತೀವಿ.
ಇದಾದ ನಂತರ.